ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಸಾಮಾನ್ಯವಾಗಿ ಹೈಪರ್ ಟೆನ್ಷನ್, ಬಿ ಪಿ ಕಾಯಿಲೆಯಿಂದ ಬಳಲ್ತಾ ಇದ್ದವರು, ಡಯಾಬಿಟಿಸ್ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದವರು, ಅವರು ಯಾವ ಆಹಾರ ತಿನ್ನಬೇಕು, ಯಾವ ರೀತಿ ಜೀವನ ಶೈಲಿ ಮಾಡಬೇಕು ಅನ್ನೋದು ಅವರು ಸ್ವಲ್ಪ ಗೊಂದಲದಲ್ಲಿರ್ತಾರೆ. ಯಾಕೆಂದರೆ ಯಾವ ಆಹಾರ ತಿಂದರೆ ಹೆಂಗೋ, ಬಿ ಪಿ ಎಲ್ಲಿ ಜಾಸ್ತಿ ಆಗುತ್ತೋ, ಶುಗರ್ ಎಲ್ಲಿ ಜಾಸ್ತಿ ಆಗುತ್ತೋ ಅಂತ ಈ ಒಂದು ಆತಂಕ ದುಗುಡದಲ್ಲಿರ್ತಾರೆ. ಯಾಕೆಂದರೆ ಇದು ಕ್ರಮೇಣ ಕಿಡ್ನಿ, ಮೂತ್ರಪಿಂಡ ಮೂತ್ರಪಿಂಡದ ಮೇಲೆ ಇದು ಪರಿಣಾಮ ಬೀರಿ ನಮ್ಮ ಆರೋಗ್ಯವನ್ನು ಏರುಪೇರು ಮಾಡ್ತದೆ. ಆದ್ದರಿಂದ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು, ನಮ್ಮ ದೇಹದ ಒಂದು ಆರೋಗ್ಯದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಯಾವ ಯಾವ ಆಹಾರಗಳನ್ನ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಕಿಡ್ನಿ ಇದರ ಒಂದು ಕೆಲಸ ಏನು ಅಂತಂದರೆ ದೇಹದಲ್ಲಿರ್ತಕ್ಕಂತಹ ರಕ್ತವನ್ನು ಶೋಧಿಸುವುದು, ಜೊತೆಗೆ ವಿಷಪೂರಿತ ಅಂಶಗಳು ಏನು ಫ್ರೀ ರ್ಯಾಡಿಕಲ್ಸ್ ಅಂತ ಹೇಳ್ತೀವಿ, ಟಾಕ್ಸಿಕ್ ಸಬ್ಸ್ಟೆನ್ಸ್ಗಳು, ಆ ಈ ಒಂದು ವಿಷಪೂರಿತ ಅಂಶಗಳನ್ನ ದೇಹದಿಂದ ಹೊರ ಹಾಕ್ತಕ್ಕಂಥ ಒಂದು ಕೆಲಸ ಈ ಕಿಡ್ನಿ ಮಾಡ್ತದೆ. ಈ ಕಿಡ್ನಿಯ ಒಂದು ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಯಾವ ಯಾವ ಆಹಾರಗಳನ್ನ ತಗೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಮೂತ್ರಕೋಶ ಅಥವಾ ಮೂತ್ರಪಿಂಡ ಏನು ಹೇಳ್ತಾರೆ, ಈ ಕಿಡ್ನೀಸು ಆರೋಗ್ಯದಿಂದಿರಬೇಕು ಅಂದರೆ ಮೊಟ್ಟ ಮೊದಲನೇ ಬಾರಿಗೆ ನಾವೇನು ಮಾಡಬೇಕು ಅಂದರೆ ಹೆಚ್ಚೆಚ್ಚು ನಾವು ನೀರು ಕುಡಿಬೇಕಾಗ್ತದೆ. ಪ್ರತಿಯೊಬ್ಬ ಮನುಷ್ಯನೂ ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಲೇಬೇಕಾಗ್ತದೆ. ಆ ನೀರನ್ನು ನಾವು ಹೆಚ್ಚು ನಾವು ದ್ರವಾಂಶ ಆಹಾರ ಸೇವನೆ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳು ಅದು ಫಿಲ್ಟ್ರಾಗಿ ಮೂತ್ರದ ಮುಖಾಂತರ ದೇಹದಿಂದ ಹೊರಗೆ ಹೋಗ್ತದೆ. ಹಾಗೂ ಈ ಒಂದು ಕ್ರಿಯೆ ಕರೆಕ್ಟಾಗಿ ಸರಿಯಾಗಿ ಆಯಿತು ಅಂತಂದರೆ ನಮ್ಮ ದೇಹ ಆರೋಗ್ಯ ಸಮತೋಲನದಲ್ಲಿರ್ತದೆ. ಎರಡನೇ ಒಂದು ಅಂಶ ಅಂತಂದರೆ ಕೆಂಪು ದ್ರಾಕ್ಷಿ ಇಲ್ಲ ಕಪ್ಪು ದ್ರಾಕ್ಷಿಗಳನ್ನ ಹೆಚ್ಚೆಚ್ಚು ನೀವು ಸೇವನೆ ಮಾಡೋದ್ರಿಂದ ಮೂತ್ರಕೋಶದ ಒಂದು ಆರೋಗ್ಯವನ್ನು ಇದು ಕಾಪಾಡ್ತದೆ. ಹಾಗೂ ಸೌತೆಕಾಯಿನ ನೀವು ಸೇವನೆ ಮಾಡೋದ್ರಿಂದ ಸೌತೆಕಾಯಿಯಲ್ಲೂ ನೀರಿನ ಅಂಶ ಜಾಸ್ತಿ ಇರ್ತದೆ. ಕಲ್ಲಂಗಡಿ ಹಣ್ಣು ಇದನ್ನು ಅದರಲ್ಲೂ ನೀರಿನ ಅಂಶ ಜಾಸ್ತಿ ಇರ್ತದೆ. ಇದನ್ನು ನೀವು ಸೇವನೆ ಮಾಡೋದ್ರಿಂದ ಫಿಲ್ಟ್ರ್ ಆಗ್ತದೆ ಚೆನ್ನಾಗಿ, ಆರೋಗ್ಯವನ್ನು ಕಾಪಾಡೋದು ತುಂಬಾ ಸಹಕಾರಿಯಾಗಿದೆ. ಇದರೆಲ್ಲದರ ಜೊತೆಗೆ ವೈಟಮಿನ್ ಸಿ ಇರ್ತಕ್ಕಂತಹ ಹಣ್ಣುಗಳು, ಪ್ರಮುಖವಾಗಿ ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಈ ಥರ ಆಹಾರ ಪದಾರ್ಥಗಳನ್ನ, ಹಣ್ಣುಗಳನ್ನ ನೀವು ಸೇವನೆ ಮಾಡೋದ್ರಿಂದ ಕಿಡ್ನಿ ಫಿಲ್ಟ್ರ್ ಆಗ್ತದೆ. ಕಿಡ್ನಿಯಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳು ಯಾವ್ಯಾವ ದೇಹದಲ್ಲಿ ಈ ಟಾಕ್ಸಿಕ್ ಸಬ್ಸ್ಟೆನ್ಸ್ ಅಂತ ಏನು ಹೇಳ್ತಾರೆ, ಅದು ದೇಹದಿಂದ ಹೊರಹೋಗಲು ತುಂಬಾ ಸಹಕಾರಿಯಾಗಿದೆ. ಈ ಒಂದು ಜ್ಯೂಸ್ಗಳನ್ನ ಅಥವಾ ಈ ಹಣ್ಣುಗಳನ್ನ ತಿನ್ನಬೇಕಾದ್ರೆ ಒಂದು ವಿಷಯ ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೀನಿ. ನಿಂಬೆಹಣ್ಣಿನ ಶರ್ಬತ್ತು ಯಾವತ್ತೂ ಕುಡಿಬೇಕಾದ್ರೆ ನೀವು ನಿಂಬೆಹಣ್ಣಿನ ಶರ್ಬತ್ತನ್ನು ಡೈರೆಕ್ಟಾಗಿ ಹಾಗೆ ಕುಡಿಬೇಡಿ, ಅದನ್ನು ಸ್ಟ್ರಾ ಹಾಕ್ಕೊಂಡೇ ಕುಡಿಬೇಕು. ಏನಕ್ಕೆ ಅಂತಂದರೆ ವೈಟಮಿನ್ ಸಿ ಇರೋದ್ರಿಂದ, ಅದು ಸ್ಟ್ರಾಂಗ್ ಆಗಿರೋದ್ರಿಂದ ಇದೇನು ಮಾಡ್ತದೆ, ಹಲ್ಲಿನ ಮೇಲೆ ಒಂದು ಎನಾಮಲ್ ಅಂತ ಒಂದು ಕೋಟಿಂಗ್ ಇರ್ತದೆ. ಈ ನಿಂಬೆಹಣ್ಣಿನ ಶರಬತ್ತನ್ನು ನೀವು ಹಾಗೆ ನೀವು ಕುಡಿಯೋದ್ರಿಂದ ಹಲ್ಲಿನಲ್ಲಿ ಕೋಟಿಂಗ್ ಇರ್ತಕ್ಕಂತಹ ಎನಾಮಲ್ನ ಡ್ಯಾಮೇಜ್ ಮಾಡೋ ಸಾಧ್ಯತೆಗಳಿರ್ತದೆ. ಆದ್ದರಿಂದ ನೀವು ಯಾವಾಗಲೇ ನಿಂಬೆಹಣ್ಣಿನ ಶರ್ಬತ್ತು ಅಥವಾ ಲೆಮನ್ ಜ್ಯೂಸ್ ನೀವು ಕುಡಿಬೇಕಾದ್ರೆ ಸ್ಟ್ರಾ ಹಾಕ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಇದರ ಜೊತೆಗೆ ಆಹಾರದಲ್ಲಿ ಇನ್ಯಾವ್ಯಾವ್ದು ನೀವು ಅಳವಡಿಸ್ಕೋಬೇಕು ಅಂತಂದರೆ, ಪ್ರಮುಖವಾಗಿ ಅಡುಗೆಗೆ ಅರಿಶಿಣವನ್ನು ಬಳಸಿ. ಅರಿಶಿಣ ಆ್ಯಂಟಿಸೆಪ್ಟಿಕ್ ಆಗಿ, ಆ್ಯಂಟಿ ಇನ್ಫ್ಲಮೇಟರಿ ಆಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ. ಕಿಡ್ನಿಗಳ ಮೇಲೆ ಒಂದು ಪ್ರಭಾವ ಬೀರ್ತದೆ. ಯಾವುದೇ ಒಂದು ಇನ್ಫೆಕ್ಷನ್ ಆಗದಲ್ಲಿರೋಂಗೆ ತಡೆಯುತ್ತದೆ, ಇನ್ಫ್ಲಮೇಷನ್ ಆಗದಲ್ಲಿರೋಂಗೆ ತಡೆಯುತ್ತದೆ, ವಿಷಪೂರಿತ ಅಂಶಗಳನ್ನ ಅದು ಹೊರಹಾಕಲು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಅಡುಗೆಯಲ್ಲಿ ಅರಿಶಿಣವನ್ನು ಬಳಸಿ. ಅದರ ಜೊತೆಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ನೀವು ಉಪಯೋಗಿಸೋದ್ರಿಂದ ಈ ಒಂದು ಕಿಡ್ನಿ ಸಮಸ್ಯೆಗಳು ನಿವಾರಣೆ ಆಗ್ತದೆ, ಇನ್ಫೆಕ್ಷನ್ ಆಗೋದಿಲ್ಲ, ಇನ್ಫ್ಲಮೇಷನ್ ಆಗೋದಿಲ್ಲ, ಹಾಗೂ ವಿಷಪೂರಿತ ಅಂಶಗಳು ಏನಾದರೂ ಇತ್ತು ಅಂದರೆ ಮೂತ್ರದ ಮುಖಾಂತರ ಅದು ಹೊರಗಡೆ ಹೋಗ್ತದೆ. ಇದರ ಜೊತೆಗೆ ನೀವು ಬೇರೆ ದಾಳಿಂಬೆ ಹಣ್ಣನ್ನು ನೀವು ಉಪಯೋಗಿಸ್ಕೋಬಹುದು, ಹಾಗೂ ಸೀಬೆ ಹಣ್ಣು, ಈ ಎಲ್ಲ ಒಂದು ಹಣ್ಣುಗಳನ್ನ ನೀವು ಸೇವನೆ ಮಾಡೋದ್ರಿಂದ ಹಾಗೂ ಹಸಿರು ಸೊಪ್ಪು ತರಕಾರಿಗಳನ್ನ ನೀವು ಸೇವನೆ ಮಾಡೋದ್ರಿಂದ ಕಿಡ್ನಿಯ ಆರೋಗ್ಯವನ್ನು ನೀವು ಕಾಪಾಡ್ಕೋಬಹುದು. ಯಾವುದೇ ಒಂದು ಇನ್ಫೆಕ್ಷನ್ ಆಗದಲ್ಲಿರೋಂಗೆ ನೋಡ್ಕೋಬಹುದು, ಇನ್ಫ್ಲಮೇಷನ್ ಆಗದಲ್ಲಿರೋಂಗೆ ನೋಡ್ಕೋಬಹುದು, ಉರಿಯೂತ ಆಗದಲ್ಲಿರೋಂಗೆ ನೀವು ನೋಡ್ಕೋಬಹುದು. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಆಹಾರ ಪದಾರ್ಥಗಳು ನಾವು ಅಡುಗೆ ಮನೆಯಲ್ಲಿ ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹಾಗೂ ಹಣ್ಣುಗಳು, ತರಕಾರಿಗಳನ್ನ ನಾವು ಉಪಯೋಗಿಸ್ಕೊಂಡು ಈ ಒಂದು ಕಿಡ್ನಿ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ತಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಈ ಹಣ್ಣುಗಳಲ್ಲಿ ಬೆರ್ರಿ ಹಣ್ಣುಗಳಂತ ಇದೆ. ಅಂದರೆ ಸ್ಟ್ರಾಬೆರಿ ಇರ್ಬೋದು, ರಾಸ್ಬೆರ್ರಿ, ಬ್ಲೂಬೆರ್ರಿ ಹಾಗೂ ಕ್ಯಾನ್ಬೆರ್ರಿ, ಈ ಥರ ಹಣ್ಣುಗಳನ್ನ ನೀವು ಸೇವನೆ ಮಾಡೋದ್ರಿಂದಲೂ ಕಿಡ್ನಿಯ ಕಾರ್ಯಕ್ಷಮತೆ ಹೆಚ್ಚುತ್ತದೆ, ಉರಿಯೂತ ಕಡಿಮೆ ಆಗ್ತದೆ. ಆದ್ದರಿಂದ ಈ ಎಲ್ಲ ಹಣ್ಣುಗಳು ಹಾಗೂ ಸೊಪ್ಪುಗಳು ಹಾಗೂ ಹೆಚ್ಚೆಚ್ಚು ನೀರು ನೀವು ಕುಡಿಯೋದ್ರಿಂದ ಕಿಡ್ನಿಯ ಒಂದು ಕೆಲಸ ಚೆನ್ನಾಗಾಗ್ತದೆ, ಫಿಲ್ಟ್ರೇಷನ್ ಚೆನ್ನಾಗಾಗ್ತದೆ, ರಕ್ತವನ್ನು ಶುದ್ಧೀಕರಿಸ್ತದೆ. ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳು, ಟಾಕ್ಸಿಕ್ ಸಬ್ಸ್ಟೆನ್ಸ್ಗಳು ಮೂತ್ರದ ಮುಖಾಂತರ ಹೊರಗಡೆ ಹೋಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತುಂಬಾ ಸಹಕಾರಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.